ಸ್ನೇಹಿತರೆ, Masth Magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masth Magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ.
ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಏಪ್ರಿಲ್ ಎಂಟಕ್ಕೆ ಈ ವರ್ಷದ ಮೊದಲ ಸೂರ್ಯಗ್ರಹಣ. ಭಾರತದಿಂದ ಈ ಗ್ರಹಣವನ್ನು ನೋಡೋಕ್ಕಾಗಲ್ಲ. ಅಮೆರಿಕದಲ್ಲಿ ಈ ಗ್ರಹಣ ಪೂರ್ಣ ಪ್ರಮಾಣದಲ್ಲಿ ಕಾಣಿಸುತ್ತೆ. ಇದೇ ವೇಳೆ ಅಲ್ಲಿನ ಬಾಹ್ಯಾಕಾಶ ಸಂಸ್ಥೆ NASA ದೊಡ್ಡ ಎಕ್ಸ್ಪೆರಿಮೆಂಟ್ ಮಾಡೋಕೆ ಮುಂದಾಗಿದೆ. ನಲವತ್ತೈದು ನಿಮಿಷಗಳ ಈ ಇವೆಂಟನ್ನು ಅಧ್ಯಯನ ಮಾಡೋಕೆ ಬರೋಬ್ಬರಿ ಮೂರು ರಾಕೆಟ್ಗಳನ್ನು ಗ್ರಹಣದ ದಿನಾನೇ ಲಾಂಚ್ ಮಾಡ್ತಾ ಇದೆ. ಹಾಗಾದರೆ ಈ ಗ್ರಹಣದ ಬಗ್ಗೆ ಅಮೆರಿಕಗೆ ಅಷ್ಟೊಂದು ಆಸಕ್ತಿ ಯಾಕೆ? ಅಮೆರಿಕ ಮಾಡೋಕೆ ಹೊರಟಿರೋ ಈ ಅಧ್ಯಯನ ಆದರೂ ಏನು? ಅಸಲಿಗೆ ಗ್ರಹಣ ಹೇಗೆ ಉಂಟಾಗತ್ತೆ? ಇದೆಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಗ್ರಹಣ ಸ್ನೇಹಿತರ, ಭೂಮಿ, ಸೂರ್ಯ, ಚಂದ್ರರ ನಡುವೆ ನಡೆಯೋ ಗ್ರಹಣ ಅನ್ನೋ Celestial Event ಬಹಳ ವಿಸ್ಮಯಕಾರಿ. ಈ ಮೂರು ಆಕಾಶಕಾಯಗಳು ಒಂದೇ ಸಾಲಿಗೆ ಬಂದಾಗ ಗ್ರಹಣ ಉಂಟಾಗುತ್ತೆ. ಈ ಬಗ್ಗೆ ಈ ಮೊದಲು ಕೂಡ ನಾವು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ವಿ, ನೀವು ಅದನ್ನು ಚೆಕ್ ಮಾಡ್ಬೋದು. ಈಗ ಸಂಕ್ಷಿಪ್ತವಾಗಿ ಇನ್ನೊಂದ್ಸಲಿ ಹೇಳಬೇಕು ಅಂದರೆ, ಸೂರ್ಯ ಹಾಗೂ ಭೂಮಿ ಮಧ್ಯೆ ಚಂದ್ರ ಬಂದು ಚಂದ್ರನ ನೆರಳು ಭೂಮಿ ಮೇಲೆ ಬಿದ್ದರೆ, ಆಗ ಚಂದ್ರ ಭೂಮಿಯ ಮೇಲಿರುವವರ ಕಣ್ಣಿಗೆ ಸೂರ್ಯನನ್ನ ಮರೆಮಾಚಿದ್ರೆ ಅದು ಸೂರ್ಯಗ್ರಹಣ. ಅದೇ ರೀತಿ ಸೂರ್ಯ ಚಂದ್ರನ ನಡುವೆ ಭೂಮಿ ಇದ್ರೆ ಆಗ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತೆ, ಅದರಿಂದ ಚಂದ್ರ ಮರೆಯಾಗೋದನ್ನ ಚಂದ್ರಗ್ರಹಣ ಅಂತೀವಿ. ಹಾಗಾದ್ರಲ್ಲಿ ನಿಮಗೆ ಒಂದು ಪ್ರಶ್ನೆ ಬರ್ಬೋದು, ಇರೋದು ಒಂದೇ ಭೂಮಿ, ಒಬ್ಬನೇ ಚಂದ್ರ, ಒಬ್ಬನೇ ಸೂರ್ಯ, ಆದರೆ ಅಮೆರಿಕದಲ್ಲಿ ಗ್ರಹಣ ಆಗುತ್ತೆ, ಇಲ್ಲಿ ಯಾಕಾಗಲ್ಲ ಅಂತ. ಇದು ಬಹಳ ಸಿಂಪಲ್. ಭೂಮಿ ಮೇಲೆ ಭಾರತ ಹಾಗೂ ಅಮೆರಿಕ ಎರಡೂ ವಿರುದ್ಧ ದಿಕ್ಕಿನಲ್ಲಿವೆ, ಪೂರ್ವ ಪಶ್ಚಿಮದಲ್ಲಿವೆ, ಅದು ನಿಮಗೆ ಗೊತ್ತೇ ಇದೆ. ಸೊ ಅಮೆರಿಕದಲ್ಲಿ ಹಗಲಿದ್ದಾಗ, ಅಂದರೆ ಸೂರ್ಯ ಇದ್ದಾಗ ಭಾರತದಲ್ಲಿ ಕತ್ಲಾಗಿರುತ್ತೆ. ಹಾಗಾಗಿ ಅಲ್ಲಿ ಗ್ರಹಣ ನಡೆಯೋ ವೇಳೆ ನಾವೆಲ್ಲ ನಿದ್ರಾಲೋಕದಲ್ಲಿರ್ತೀವಿ, ಅಂದರೆ ಇಲ್ಲಿ ರಾತ್ರಿಯಾಗಿರುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಂದರೆ, ಈ ಗ್ರಹಣದ ನಂತರ ಎರಡು ಸಾವಿರದ ನಲವತ್ನಾಲ್ಕರವರೆಗೆ ಅಮೆರಿಕದಲ್ಲಿ ಸೂರ್ಯಗ್ರಹಣ ಆಗಲ್ಲ. ಪ್ರತಿ ಬಾರಿ ಪೂರ್ವಾರ್ಧದಲ್ಲೇ, ಅಂದರೆ ಏಷ್ಯಾದಲ್ಲೇ ಗೋಚರ ಆಗುತ್ತೆ. ಇದೇ ಕಾರಣಕ್ಕೆ ಈಗ NASA ಈ ಗೋಲ್ಡನ್ ಅಪಾರ್ಚುನಿಟಿಯನ್ನು ಬಳಸಿ ಗ್ರಹಣ ಅಧ್ಯಯನ ಮಾಡೋಕೆ ಮುಂದಾಗಿದೆ. ಎರಡು ಸಾವಿರದ ನಲವತ್ನಾಲ್ಕರವರೆಗೆ ಅಮೆರಿಕದವರು ಗ್ರಹಣ ನೋಡಬೇಕು ಅಂದರೆ ಫ್ಲೈಟ್ ಹತ್ಕೊಂಡು ಈ ಕಡೆ ಬರಬೇಕಾಗತ್ತೆ. ಹಾಗಾಗಿ ಈ ಸಲ ಬಿಡಬಾರ್ದು ಅಂತ ರೆಡಿ ಆಗ್ತಾ ಇದೆ NASA. ಗ್ರಹಣ ಅಧ್ಯಯನಕ್ಕೆ ಮೂರು NASA ರಾಕೆಟ್ ಲಾಂಚ್. ಸ್ನೇಹಿತರೆ, ಏಪ್ರಿಲ್ ಎಂಟಕ್ಕೆ NASA ಗ್ರಹಣದ ಸ್ಟಡಿಗೆ ಮೂರು ರಾಕೆಟ್ಗಳನ್ನು ಲಾಂಚ್ ಮಾಡ್ತಾ ಇದೆ. ಅದರಲ್ಲೂ ಸೌಂಡಿಂಗ್ ರಾಕೆಟ್ಗಳನ್ನು ಲಾಂಚ್ ಮಾಡ್ತಾ ಇದೆ. ಸೌಂಡಿಂಗ್ ರಾಕೆಟ್ಸ್ ಅಂದರೆ ನಿರ್ದಿಷ್ಟವಾದ ವೈಜ್ಞಾನಿಕ ಅಧ್ಯಯನ ಮಾಡೋಕೆ ಉಡಾಯಿಸಲಾಗೋ ರಾಕೆಟ್ಗಳು. ಟು ಸೌಂಡ್ ಅಂದರೆ ಅರ್ಥನೇ ಅಳತೆ ತಗೊಳ್ಳೋದು ಅಥವಾ ಮಾಪನ ಮಾಡೋದು ಅಂತ.
ಸೊ ಈ ರಾಕೆಟ್ಗಳು ಪ್ರಯಾಣ ಮಾಡ್ತಿರುವಾಗಲೇ ಅವುಗಳ ಪೆಲೋಡ್ನಲ್ಲಿರೋ ಉಪಕರಣಗಳು ಕೆಲಸ ಮಾಡ್ತವೆ. ಅಧ್ಯಯನಕ್ಕೆ ಬೇಕಾದ ನಿಗದಿತ ಮಾಪನಗಳನ್ನು ಮಾಡ್ತವೆ. ಸಾಮಾನ್ಯವಾಗಿ ಸ್ಯಾಟಲೈಟ್ಗಳು ಇರೋ ಆರ್ಬಿಟ್ಗಳಿಗೆ ಅವು ಹೋಗಲ್ಲ. ಅದಕ್ಕೆ ಬೇಕಾಗಿರೋ ಎಸ್ಕೇಪ್ ವೆಲಾಸಿಟಿಯನ್ನು ರೀಚ್ ಆಗಲ್ಲ. ಬದಲಿಗೆ ಕಡಿಮೆ ವೇಗದಲ್ಲಿ ಟ್ರಾವೆಲ್ ಮಾಡಿ ವಾತಾವರಣದಲ್ಲಿನ ರೀಡಿಂಗ್ಸ್ ಅಥವಾ ಅಳತೆಗಳನ್ನು ತಗೊಳ್ಳೋಕೆ ಇದನ್ನು ಬಳಸಲಾಗುತ್ತೆ. ಗ್ರಹಣಕ್ಕೆ ನಲವತ್ತೈದು ನಿಮಿಷಕ್ಕೂ ಮುನ್ನ ಮೊದಲ ರಾಕೆಟ್, ಗ್ರಹಣದ ಟೈಮ್ನಲ್ಲಿ ಒಂದು ರಾಕೆಟ್, ಗ್ರಹಣ ಗರಿಷ್ಠ ಮಟ್ಟ ರೀಚ್ ಆದಮೇಲೆ ಇನ್ನೊಂದು ರಾಕೆಟ್, ಟೋಟಲ್ ಮೂರು ರಾಕೆಟ್. ಈ ರೀತಿ ಮೂರು ಬೇರೆ ಬೇರೆ ಟೈಮ್ನಲ್ಲಿ NASA ರಾಕೆಟ್ಗಳನ್ನು ಫೈರ್ ಮಾಡುತ್ತೆ. Atmospheric perturbation around eclipse path ಅಥವಾ ಎ ಪಿ ಇ ಪಿ ಅಂತ ಇವುಗಳ ಹೆಸರು. ಹೆಸರೇ ಹೇಳೋ ಥರ ಪರ್ಟರ್ಬೇಷನ್ಸ್ ಅಂದರೆ ಪ್ರಕ್ಷುಬ್ಧತೆಗಳು ಅಥವಾ ಬದಲಾವಣೆಗಳು ಅಂತ ಅರ್ಥ. ಸೂರ್ಯಗ್ರಹಣ ಆಗುವಾಗ ವಾತಾವರಣದಲ್ಲಿ ಉಂಟಾಗೋ ಚೇಂಜಸನ್ನು, ಮುಖ್ಯವಾಗಿ ಅಯಾನು ಮಂಡಲದಲ್ಲಿ ಆಗೋ ಬದಲಾವಣೆಗಳನ್ನು ಸ್ಟಡಿ ಮಾಡೋಕೆ NASA ಮುಂದಾಗಿದೆ. ಅಯಾನು ಮಂಡಲದ ಮಹತ್ವ. ಸ್ನೇಹಿತರೆ, Ionosphere ಅಥವಾ ಅಯಾನು ಮಂಡಲ ಅನ್ನೋ ಪದರದ ಹೆಸರನ್ನು ಕೇಳಿರ್ತೀರ. ವಾತಾವರಣದಲ್ಲಿ ಅಥವಾ ವಾಯುಮಂಡಲದಲ್ಲಿ ಟ್ರೋಪೋಸ್ಪಿಯರ್ ಅಥವಾ ಪರಿವರ್ತನಾ ಮಂಡಲ, ಸ್ಟ್ರಾಟೋಸ್ಪಿಯರ್ ಅಥವಾ ಸಮೋಷ್ಣ ಮಂಡಲ, ಮೆಸೋಸ್ಪಿಯರ್ ಅಥವಾ ಮಧ್ಯಂತರ ಮಂಡಲ, ಥರ್ಮೋಸ್ಪಿಯರ್ ಅಂದರೆ ಉಷ್ಣ ಮಂಡಲ ಹಾಗೂ ಎಕ್ಸೋಸ್ಪಿಯರ್ ಅಥವಾ ಬಾಹ್ಯ ಮಂಡಲಗಳಿವೆ. ಈ ಪೈಕಿ ಮೆಸೋಸ್ಪಿಯರ್, ಥರ್ಮೋಸ್ಪಿಯರ್ ಹಾಗೂ ಎಕ್ಸೋಸ್ಪಿಯರ್ಗಳನ್ನು ಒಳಗೊಂಡ ಭಾಗವನ್ನು Ionosphere ಅಂತ ಸೇರಿಸಿ ಕರೆಯಲಾಗುತ್ತೆ. ಸಮುದ್ರ ಮಟ್ಟದಿಂದ ಸುಮಾರು ಐವತ್ತು ಕಿಲೋಮೀಟರ್ನಿಂದ ಒಂಬೈನೂರ ಐವತ್ತು ಕಿಲೋಮೀಟರ್ವರೆಗೂ ಈ ಪದರದ ಸ್ತರ ಇದೆ. ತೊಂಬತ್ತರಿಂದ ಐನೂರು ಕಿಲೋಮೀಟರ್ವರೆಗೆ ಈ ಮಂಡಲ ಹೆಚ್ಚು ತೀಕ್ಷ್ಣ ಆಗಿದೆ. ಹೆಸರೇ ಹೇಳುವಂತೆ ಈ ಅಯನೋಸ್ಪಿಯರ್ನಲ್ಲಿ ಅಯಾನುಗಳಿರ್ತವೆ. ಸೂರ್ಯನಿಂದ ಬರೋ ವಿಕಿರಣಗಳು ಈ ಮಂಡಲದಲ್ಲೇ ಅಣುಗಳನ್ನು ಅಯನೈಸ್ ಮಾಡ್ತವೆ, ಚಾರ್ಜ್ ಮಾಡ್ತವೆ. ಇದೇ ಕಾರಣಕ್ಕೆ ಈ ಅಯಾನು ಮಂಡಲ ಮನುಷ್ಯರಿಗೆ ವರದಾನ, ನಾವು ಮಾಡ್ಕೊಂಡಿರೋ ಸ್ಯಾಟಲೈಟ್ ಕಮ್ಯುನಿಕೇಷನ್ಗೆ ವರದಾನ. ಯಾಕಂದರೆ ಈ ಅಯಾನುಗಳು ಚಾರ್ಜ್ ಆಗಿರೋ ಕಣಗಳು, ಎಲೆಕ್ಟ್ರಾನ್ಗಳನ್ನು ಕಳೆದುಕೊಂಡಿರೋ ಕಣಗಳು ರೇಡಿಯೋ ಸಿಗ್ನಲ್ಗಳ ಪ್ರಸರಣ ಮಾಡೋಕೆ, ಟ್ರಾನ್ಸ್ಮಿಟ್ ಮಾಡೋಕೆ ಹೆಲ್ಪ್ ಮಾಡ್ತವೆ. ಭೂಮಿಯಿಂದ ಹೋದ ರೇಡಿಯೋ ವೇವ್ಗಳನ್ನು ಭೂಮಿಗೆ ವಾಪಸ್ ಕಳಿಸಿ ನಾವು ನೀವೆಲ್ಲ ಮೊಬೈಲ್ ಯೂಸ್ ಮಾಡೋಕೆ ಹೆಲ್ಪ್ ಮಾಡ್ತಾ ಇವೆ. ಗ್ರಹಣದ ವೇಳೆ ಅಯಾನು ಮಂಡಲದಲ್ಲಿ ಏನಾಗುತ್ತೆ? ಅಯಾನು ಮಂಡಲದ ಕಣಗಳು ಹಗಲೊತ್ತು ಸೂರ್ಯನ ಬೆಳಕಿನಿಂದ ಚಾರ್ಜ್ ಆಗ್ತವೆ, ರಾತ್ರಿ ವೇಳೆ ತಣ್ಣಗಾಗಿ ಮತ್ತೆ ನ್ಯೂಟ್ರಲ್ ಆಗ್ತವೆ. ಆದರೆ ಗ್ರಹಣದ ಟೈಮ್ನಲ್ಲಿ ಇನ್ಸ್ಟೆಂಟ್ ಆಗಿ ಸೂರ್ಯಾಸ್ತದ ವಾತಾವರಣ ಕ್ರಿಯೇಟ್ ಆಗುತ್ತಲ್ಲ, ಈ ವೇಳೆ ವಾತಾವರಣದಲ್ಲಿ ಅಡಚಣೆ ಉಂಟಾಗುತ್ತೆ. ಈ ಬದಲಾವಣೆಯಿಂದ ರೇಡಿಯೋ ಸಿಗ್ನಲ್ಗಳ ಹಲವು ಫ್ರೀಕ್ವೆನ್ಸಿ ಮೇಲೆ, ಆವರ್ತನಗಳ ಮೇಲೆ ಪ್ರಭಾವ ಬೀರುತ್ತೆ. ಮುಖ್ಯವಾಗಿ ಹೆಚ್ಚಿನ ಫ್ರೀಕ್ವೆನ್ಸಿಯ ಅಲೆಗಳ ಮೇಲೆ ಗ್ರಹಣದ ಎಫೆಕ್ಟ್ ಆಗುತ್ತೆ. ನೀವು ರೇಡಿಯೋ ಅಥವಾ ಎಫ್ ಎಂ ಬಳಸುವಾಗ ಈ ಫ್ರೀಕ್ವೆನ್ಸಿಗಳ ಬಗ್ಗೆ ಕೇಳಿರ್ತೀರಾ.
Hundred dot six Akashvani, ninety nine point seven F M ಈ ರೀತಿ ಬೇರೆ ಬೇರೆ ಫ್ರೀಕ್ವೆನ್ಸಿ ಆಧಾರಿತ ಹೆಸರುಗಳನ್ನು ಕೇಳಿರ್ತೀರ. ಅದೇ ರೀತಿ two G, three G, four G ತರಂಗಗಳಿಗೆಲ್ಲ ತಮ್ಮದೇ ಆದ ಫ್ರೀಕ್ವೆನ್ಸಿ ಇರುತ್ತೆ. ಗ್ರಹಣದ ಟೈಮ್ನಲ್ಲಿ ಹೆಚ್ಚಿನ ಫ್ರೀಕ್ವೆನ್ಸಿ ಇರೋ ತರಂಗಗಳಿಗೆ ಅಡಚಣೆ ಉಂಟಾಗುತ್ತೆ. ಇದರಿಂದ ಹೇಗೆ ನಮ್ಮ ಸಂಪರ್ಕಕ್ಕೆ ಸಮಸ್ಯೆಯಾಗುತ್ತೆ ಅನ್ನೋದನ್ನು NASA ಸ್ಟಡಿ ಮಾಡೋಕೆ ಹೊರಟಿದೆ. ಮೂರು ಬೇರೆ ಬೇರೆ ಲಾಂಚ್ಗಳಿಂದ ಗ್ರಹಣದ ಟೈಮ್ನಲ್ಲಿ ಅಯಾನು ಮಂಡಲದಲ್ಲಿ ಆಗೋ ಬದಲಾವಣೆಗಳನ್ನು ಸ್ಟಡಿ ಮಾಡೋಕೆ ಹೊರಟಿದೆ NASA. ಈ ಮೊದಲು ಇಂಥ ಪ್ರಯೋಗವನ್ನು NASA ಮಾಡಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಕ್ಟೋಬರ್ನಲ್ಲಿ NASA ಇದೇ ರೀತಿ ಮೂರು ರಾಕೆಟ್ಗಳನ್ನು ಗ್ರಹಣ ಟೈಮ್ನಲ್ಲಿ ಲಾಂಚ್ ಮಾಡಿತ್ತು. ಈ ಎಕ್ಸ್ಪೆರಿಮೆಂಟ್ನಿಂದ ಗ್ರಹಣ ಮುಗಿದ ನಂತರ ವಾತಾವರಣದಲ್ಲಿ ಚಾರ್ಜ್ ಆಗಿರೋ ಅಯಾನುಗಳ ಡೆನ್ಸಿಟಿ ಅಥವಾ ಸಾಂದ್ರತೆ ಜಾಸ್ತಿ ಆಗಿರೋದು ಕಂಡುಬಂದಿತ್ತು. ಎರಡು ಹಾಗೂ ಮೂರನೇ ರಾಕೆಟ್ಗಳ ಡೇಟಾದಿಂದ ಗ್ರಹಣದ ಅಡಚಣೆಯಿಂದಾಗಿ ರೇಡಿಯೋ ತರಂಗಗಳಿಗೆ, ರೇಡಿಯೋ ಸಂಪರ್ಕಕ್ಕೆ ಸಮಸ್ಯೆ ಆಗುತ್ತೆ ಅನ್ನೋ ವಿಚಾರ ಗೊತ್ತಾಗಿತ್ತು. ಈ ಬಾರಿ ಪ್ರತಿ ಸಲ ಗ್ರಹಣ ಆದಾಗ ಉಂಟಾಗೋ ಅಡಚಣೆ ಒಂದೇ ಥರ ಇರುತ್ತಾ, ಒಂದೇ ಎತ್ತರದಲ್ಲಿ ಈ ಡಿಸ್ಟರ್ಬೆನ್ಸ್ ಉಂಟಾಗುತ್ತೆ ಅನ್ನೋದನ್ನು ಇನ್ನಷ್ಟು ರಿಫೈನ್ಡ್ ಡೇಟಾ ಕಲೆಕ್ಟ್ ಮಾಡೋಕೆ ಮುಂದಾಗಿದೆ NASA. ಜೆಟ್ ವಿಮಾನದ ಮೂಲಕವೂ NASA ಸಾಹಸ. ಜೀವನದಲ್ಲಿ ಒಮ್ಮೆ ಸಿಗೋ ಈ ಇವೆಂಟನ್ನು ಬಳಸ್ಕೊಳ್ಳೋಕೆ NASA ಇನ್ನೊಂದು ಸಾಹಸ ಮಾಡ್ತಾ ಇದೆ. ತನ್ನ W B fifty seven jet ವಿಮಾನ ಬಳಸಿ ಸಾಮಾನ್ಯ ಕಮರ್ಷಿಯಲ್ ವಿಮಾನಗಳು ಹಾರಾಟ ನಡೆಸುವ ಎತ್ತರಕ್ಕಿಂತ ಮೇಲಕ್ಕೆ ಹೋಗಿ ಗ್ರಹಣವನ್ನು ಸ್ಟಡಿ ಮಾಡುತ್ತೆ. ವಿಶೇಷ ಅಂದರೆ ಭೂಮಿಯಲ್ಲಿರೋರಿಗೆ ಸಂಪೂರ್ಣ ಗ್ರಹಣ ನಾಲ್ಕು ನಿಮಿಷ ಮೂವತ್ತು ಸೆಕೆಂಡ್ಗಳ ಕಾಲ ಗೋಚರಿಸುತ್ತೆ. ಆದರೆ ಈ ವಿಮಾನ ಗಂಟೆಗೆ ಏಳ್ನೂರ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಹೋಗೋದ್ರಿಂದ ಚಂದ್ರ ಹೋಗೋ ಕಡೆನೇ ಟ್ರಾವೆಲ್ ಮಾಡಿ, ಅಂದರೆ ಅದರ ನೆರಳನ್ನೇ ಚೇಸ್ ಮಾಡಿ ಆರು ನಿಮಿಷ ಇಪ್ಪತ್ತು ಸೆಕೆಂಡ್ಗಳಿಗೂ ಹೆಚ್ಚಿನ ಟೈಮ್ನ ಸಂಪೂರ್ಣ ಸೂರ್ಯಗ್ರಹಣವನ್ನು, ಆ ಡೈಮಂಡ್ ರಿಂಗ್ ಸ್ಥಿತಿಯನ್ನು ನೋಡ್ತಾರೆ. ಈ ಮೂಲಕ ಹೆಚ್ಚಿನ ಸಮಯ ವೈಜ್ಞಾನಿಕ ಅಧ್ಯಯನ ಮಾಡೋಕೆ NASA ಪ್ಲಾನ್ ಮಾಡಿದೆ. ಗ್ರಹಣದ ವೇಳೆ ಸೂರ್ಯನಿಂದ ಬರೋ ಕಿರಣಗಳ ವೇವ್ ಲೆಂತ್, ಮುಖ್ಯವಾಗಿ ಈ ಇನ್ಫ್ರಾರೆಡ್ ಕಿರಣಗಳ ವೇವ್ ಲೆಂತ್ ಭೂಮಿಯ ವಾತಾವರಣಕ್ಕೆ ತಲುಪೋಕ್ಕೂ ಮುಂಚೆ ಯಾವ ರೀತಿ ಇರ್ತವೆ ಅಂತ ಸ್ಟಡಿ ಮಾಡಲಾಗತ್ತೆ ಅಂತ NASA ಹೇಳಿದೆ.